ಇರುವುದೊಂದೇ ಜನ್ಮ, ನೀ ಸಹಾಯ ಮಾಡುತ್ತಮ್ಮ, ಸ್ವಾರ್ಥದಿಂದ ಬದುಕೋದು ಬ್ಯಾಡ ಮನುಷ್ಯ, ಬದುಕೋದಿಲ್ಲ ನಾವಿಲ್ಲಿ ಕೋಟಿ ವರುಷ. ಆಡುವುದು ಅನಿವಾರ್ಯ ಕರ್ಮ ನನಗೆ. ಇಡೀ ಕುಟುಂಬ ನನ್ನ ಜೊತೆ ನಿಂತ್ಕೊಂತಾರೆ, ನನ್ನ ಸಿಬ್ಬಂದಿ ನಿಂತ್ಕೊಂತಾರೆ, ನನ್ನ ಸ್ನೇಹಿತರು ನಿಂತ್ಕೊಂತಾರೆ.
ರೈಟ್.
ಇದು ನನ್ನ ಪ್ಲಸ್ ಸರ್.
ಎಲ್ಲರೂ ಅರ್ಥ ಮಾಡ್ಕೊಂತಾರೆ, ನಿಮ್ಮನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಎಲ್ಲರ ಮನೆಗಳನ್ನೇ ಗೆದ್ದಂತ ಸಾಮಾನ್ಯ ಜೀವಿ ನಿಮ್ಮ
ರಾಜಕಾರಣ, ಈಗಿನ ರಾಜಕಾರಣ ಬೇಡ ಅಂತ ಅನ್ಸುತ್ತೆ.
ನಿಷ್ಠೂರವಾದ ವ್ಯಾಧಿಗಳು ಇಟ್ಕೊಂಡ್ ಬಂದಿಲ್ಲ.
ನೇರವಾದ ಮಾತುಗಳೇ ಅವ್ರನ್ನ ತಡೆ ಹಿಡಿತಾ ಇದ್ದೆ ಅಷ್ಟೇ.
ನನ್ನ ವೇಲುಗೆ ರಾಜಕಾರಣ ಬೇಕಾ? ನಮ್ಮ ದೇಶ ಛಿದ್ರ ಛಿದ್ರ ಆಗುತ್ತೆ. ಯಾಕಂದ್ರೆ ಇದು ಕೆಲವ್ರ ಕೈ ಮಾತ್ರ ಸಿಕ್ಕಾಕ್ಬಿಟ್ಟಿದೆ ರಾಜಕಾರಣ ಅನ್ನೋದು. ಎಷ್ಟು ಅಕ್ರಮಗಳಿರ್ಬೋದು, ಎಷ್ಟು ಕಬ್ಜಾಗಳು, ಎಷ್ಟು ಸುಳ್ಳು, ಸುಳ್ಳಿನ ಕಂತೆ, ದೌರ್ಜನ್ಯಗಳು.
ಸರ್, ಈ ನಡುವೆ ವೇಲು ಅವರು ಬರೀ ಬೇರೆಯವ್ರ ಕಡೆಯಿಂದ ಹಾಡಿಸ್ತಾರೆ, ಬೇರೆ ಕಡೆಯಿಂದ ಹಾಡಿರೋರು ತಗೊಳ್ತಾ ಇದ್ರು. ವೇಲು ಅವರು ಸಿಂಗರ್ ಅಂತ ಯಾರಿಗೂ ಗೊತ್ತಿಲ್ಲ. ಈ ಒಂದು ಹಾಡು ಹಾಡಿದ್ರಿ, ಅಭಿಮಾನ್ ರಾಯ್ ನಿಮ್ಮನ್ನು ಹಾಡು ಹಾಡಿಸಿದ್ರು. ಒಂದೆರಡು ಲೈನ್ ಹೇಳಲೇಬೇಕು ನಮ್ಮ ಆಡಿಯನ್ಸ್ಗೆ.
ಆಡಿಸ್ತಾ ಇದ್ದೀರಿ. ಆಡುವುದು ಅನಿವಾರ್ಯ ಕರ್ಮ ನನಗೆ. ಇದನ್ನ ಆಡ್ಲೇಬೇಕಾ? ಆಡಿಸ್ಬಿಡ್ತೀರಾ?
Yes sir.
ಇರುವುದೊಂದೇ ಜನ್ಮ, ನೀ ಸಹಾಯ ಮಾಡು ತಮ್ಮ. ಇರುವುದೊಂದೇ ಜನ್ಮ, ನೀ ಸಹಾಯ ಮಾಡು ತಮ್ಮ. ಸ್ವಾರ್ಥದಿಂದ ಬದುಕೋದು ಬ್ಯಾಡ ಮನುಷ್ಯ, ಬದುಕೋದಿಲ್ಲ ನಾವಿಲ್ಲಿ ಕೋಟಿ ವರುಷ. ಸ್ವಾರ್ಥದಿಂದ ಬದುಕೋದು ಬ್ಯಾಡ ಮನುಷ್ಯ, ಬದುಕೋದಿಲ್ಲ ನಾವಿಲ್ಲಿ ಕೋಟಿ ವರುಷ. ಮಾನವನಿಗೆ ಮಾನವನೇ ನೆರವು ನೀಡಬೇಕು, ಪ್ರೀತಿಯಿಂದ ಜಗವನ್ನು ನಾವು ಗೆಲ್ಲಬೇಕು. ಪುಣ್ಯ ಕಣೋ ಮಾನವ ಜನ್ಮ, ಶ್ರೇಷ್ಠ ಕಣೋ ಮಾನವ ಜನ್ಮ, ಸಹಾಯ ಮಾಡುವುದೇ ದೊಡ್ಡ ಧರ್ಮ, ಸಹಾಯ ಮಾಡುವುದೇ ದೊಡ್ಡ ಧರ್ಮ. ಇರುವುದೊಂದೇ ಜನ್ಮ, ನೀ ಸಹಾಯ ಮಾಡುತ್ತಮ್ಮ.
ಮಾಡುತ್ತಮ್ಮ.
ಇರುವುದೊಂದೇ ಜನ್ಮ, ನೀ ಸಹಾಯ ಮಾಡುತ್ತಮ್ಮ.
ತುಂಬಾ ಅದ್ಭುತವಾದಂಥ ಸಾಹಿತ್ಯ ಸರ್. ಋಷಿಯವರು ಬರೆದಿದ್ರಂತ ಸಾಹಿತ್ಯ ಇದು. ಅಭಿಮನ್ ರಾಯ್ ಅವರ ಸಂಯೋಜನೆ. ಆ ಹಾಡು ಕೇಳಿದಾಗ ನಮ್ಗೆ ಅನ್ಸಿದ್ದಂಗೆ, ಎಷ್ಟು ಅದ್ಭುತವಾಗಿ ಹಾಡಿದಾರಲ್ಲ ಇವರು. ಆಮೇಲೆ ವ್ಯಾಲ್ಯೂಸ್ ಇದೆ ಆ ಲೈನಲ್ಲಿ. ಆ ವ್ಯಾಲ್ಯೂ ಇರ್ತಕ್ಕಂಥ ವ್ಯಕ್ತಿ ಹಾಡಿದ್ರೆ ಅದು ರೀಚ್ ಆಯ್ತು.
ಹಾಡಾಗುತ್ತೆ ಸರ್. ಆಮೇಲೆ ಜೀವ ತುಂಬ ಆಡ್ಬೇಕಾಗುತ್ತೆ ಸರ್,
ಹೌದು, ಹಾಡೋದ ಸುಮ್ಮನೆ ಹಾಡೋದಲ್ಲ.
ಆಡೋಕ್ಕಾಗಲ್ಲ ಸರ್. ಆಮೇಲೆ ಜೀವ ತುಂಬ ಆಡದೇ ಇದ್ರೆ ಆ ಹಾಡು ಜನಪ್ರಿಯ ಆಗಲ್ಲ, ಖಂಡಿತ ಆಗಲ್ಲ.
ಆದ್ರೂ ಇದು ಮಿಲಿಯನ್ ಆಗೋಯ್ತಲ್ಲ ಸರ್.
ಅದು ಜನ ಒಪ್ಕೊಂಡ್ಬಿಟ್ರು ಸರ್, ಕೇಳುಗರು ಒಪ್ಕೊಂಡ್ಬಿಟ್ರು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಮತ್ತೆ ಎಕ್ಸಾಕ್ಟ್ಲಿ ಚೆನ್ನಾಗಿದ್ರೆ ಜನ ಒಪ್ಕೊಂತಾರೆ ಸರ್.
ಆರ್ಗ್ಯಾನಿಕ್ ಆಗಿ ಹೋಯ್ತು ಅದು. ಹ್ಮ್ ಹ್ಮ್ ಯಾವ್ದಾದ್ರೂ ಆಗ್ಬೋದು.
ಹೌದು, ಇವಾಗ ಸಿನಿಮಾ ಹಾಡು ಹಾಕೋದು 1 ಮಿಲಿಯನ್ ಹೋಗಲ್ಲ.
ಕರೆಕ್ಟ್, ಹೌದು, ಬಹಳ ಕಷ್ಟ ಇದೆ,
20K views, 5K views, ಅದು ಆರ್ಗ್ಯಾನಿಕ್ ಅಲ್ಲ, ನಾನು ಆರ್ಗ್ಯಾನಿಕ್ಕು ಪುಷ್ ಮಾಡ್ತಾರೆ, ಏನೇನು ಮಾಡ್ತಾರೆ.
ಕಷ್ಟ. ಪುಷ್ ಮಾಡಬೇಕು. ಕರೆಕ್ಟ್.
ಬಟ್ ಇದು ಹಂಗಲ್ಲ, ಇದು ಹಂಗೆ ಬಿಟ್ಬಿಟ್ಟು. ಬಟ್ ದುಗುಡಾಯ್ತು ಸರ್, ಭಯ ಆಯಿತು.
ಹ್ಮ್ ಹ್ಮ್ ಹ್ಮ್
ನಾನು Lahari Velu ಒಂದು ಎಂಪ್ಲಾಯಿಯಲ್ಲಿ ಲಹರಿನಲ್ಲಿ ನನ್ನ ಆಡಿಸ್ತಾವ್ರಲ್ಲಪ್ಪ ಈ ಅಭಿಮಾನ್ ರಾಯಿ ಸರ್, ನೀವು ಚೆನ್ನಾಗಿ ಆಡ್ತೀರ ಅಂತ ಗೊತ್ತು ರೀ, ಆಡ್ತೀನಪ್ಪ ಅವತ್ತಿನ ಕೂಟದಲ್ಲಿ ಅಲ್ಲಿ ಇಲ್ಲಿ ಆಡ್ಕೊತೀನಿ ನಮ್ಮ ಖುಷಿಗೆ.
ಹ್ಮ್ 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 ಅಷ್ಟೇ. ಹ್ಮ್ ಹ್ಮ್
ಯಾಕ್ರಪ್ಪ ನನಗೆ ನಾನು ಮರ್ಯಾದೆ ಅಲ್ಲ ರೀ, ಸಂಸ್ಥೆ ಮರ್ಯಾದೆ.
<laughs>
ನಾಳೆ ದಿನ ಬಿಡುಗಡೆ ಮಾಡ್ಬಿಟ್ಟು ಏನ್ರಿ ಇಷ್ಟು ಕರ್ಕಶವಾಗಿದೆ ಆ ಧ್ವನಿ, ಇಡೀ ಸಂಸ್ಥೆ ಮರ್ಯಾದೆ ಹೋಗ್ಬಿಡುತ್ತೆ.
ಹಾಡು ಅಂದ್ರೆ ಹ್ಮ್
50 ವರ್ಷದ ನೋಡಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಇಷ್ಟಾಗ್ಬಿಟ್ಟಿದೆ, ಖುಷಿಯಾಗಿದೆ ಸರ್.
<laughs> ಹೌದು ಹೌದು, ಕರೆಕ್ಟ್.
ತಪ್ಪಾಗಿದ್ರೆ
ಮಾತಾಡೋದು ಬೇಕಿತ್ತ
ಪತ್ರಿಕಾ ಮಿತ್ರರಿಗೆ ಇನ್ಕ್ಲೂಡಿಂಗ್ ತಮಗೂ ಕಳಿಸಿ ಫಸ್ಟ್ ಒಪಿನಿಯನ್ ತಗೊಂಡು ಬಿಡುಗಡೆ ಮಾಡೋಕ್ ಮುಂಚೆ ಸರ್ ಹಿಂಗಿದೆ ಹೇಳಿ, ಅಷ್ಟು ಭಯ ಆಯ್ತು ಸರ್ ನನಗೆ.
ಫಸ್ಟ್ ಒಪಿನಿಯನ್ ತಗೊಂಡು ಎಲ್ಲ. ನಿಜ ಸರ್.
ಕುಟುಂಬದಲ್ಲಿ ಒಪಿನಿಯನ್ ತಗೊಂಡು, ಪತ್ರಿಕಾ ಮಿತ್ರರಿಗೆ ಒಪಿನಿಯನ್ ತಗೊಂಡು, ಕೇಳುಗರು ತುಂಬಾ ಇಂಪಾರ್ಟೆಂಟ್, ಆಮೇಲೆ ರಿಲೀಸ್ ಮಾಡಿದ್ದು.
ಎಸ್ ಸರ್, ಹಾಡಲ್ಲೂ ಗೆದ್ರಿ ಅಂದ್ರೆ ಅಲ್ಲೂ ಕೂಡ ಎಲ್ಲದರಲ್ಲೂ ನಿಮಗೆ ಸಕ್ಸಸ್ ರೇಷಿಯೋನೇ ಜಾಸ್ತಿ ಆಗುತ್ತೆ ಬಹುಶಃ.
ಈಗ ಭಗವಂತ ಗೆಲ್ಸ್ಬಿಟ್ಟು ಸರ್. ಒಂದು ಸರ್, ನಾವು ನಿಸ್ವಾರ್ಥವಾಗಿ ಕೆಲಸ ಮಾಡಿದ್ರೆ, ಭಕ್ತಿಯಿಂದ ಮಾಡಿದ್ರೆ, ಆಮೇಲೆ ಅದು ಇದು ನಾಟಕ ಮಾಡಿದ್ರೆ ಆಗಲ್ಲ ಸರ್, ಬರಲ್ಲ, ಯಾವುದು ಬರಲ್ಲ.
ಗೊತ್ತಿಲ್ಲ ಸರ್. ವೇಲು ಅವರ ಸ್ಟ್ರೆಂತ್ ಏನು ಸರ್?
ಅಣ್ಣ
ಅಲ್ಲ, ನಿಮ್ಮ ಪ್ಲಸ್ ಮತ್ತು ಮೈನಸ್ ಹೇಳೋದಾದ್ರೆ ಸರ್.
ಪ್ಲಸ್ಸು ಇಡೀ ಕುಟುಂಬ,
ಹ್ಮ್ ಹ್ಮ್
ಇಡೀ ಕುಟುಂಬ ನನ್ನ ಜೊತೆ ನಿಂತ್ಕೊಂತಾರೆ, ನನ್ನ ಸಿಬ್ಬಂದಿ ನಿಂತ್ಕೊಂತಾರೆ, ನನ್ನ ಸ್ನೇಹಿತರು ನಿಂತ್ಕೊಂತಾರೆ.
ರೈಟ್.
ಇದು ನನ್ನ ಪ್ಲಸ್ಸು ಸರ್.
ಹ್ಮ್
ನನ್ನ ಮೈನಸ್ ಒಂದಿದೆ,
ಹ್ಮ್
ಭಾಳ ಸೆನ್ಸಿಟಿವ್ ಸರ್,
ಸೂಕ್ಷ್ಮಜೀವಿ.
ಭಾಳ ಕಷ್ಟ.
ಹ್ಮ್
ನನ್ನ ಉಷಮ, ನಮ್ಮ ಮಿಸ್ಸಸ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ
ಬಟ್ ನೀವು ಎಲ್ಲಾರು ಅರ್ಥ ಮಾಡ್ಕೊಂತೀರಿ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ.
ನನಗೆ.
ಹ್ಮ್
ಇವಾಗ ಈ ಪ್ರಶ್ನೆನ ಎಂಥ ದೊಡ್ಡ ಪ್ರಶ್ನೆ ಕೇಳ್ಬಿಟ್ರಿ, ಇದನ್ನ ಯಾರೋ ಒಂದು ಪ್ರಶ್ನೆ ನನ್ನ ಅಮೆರಿಕನ್ ಕಲಿಗರು ಕೇಳಿದ್ರು, ಸರ್ ನೀವು ಇಷ್ಟು ಸರಳ, ಇಷ್ಟು ಇದು, ನೀವೆಲ್ಲರೂ ನಿಮ್ಮನ್ನು ಅರ್ಥ ಮಾಡ್ಕೊಂಡು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ ಯಾರು ಇಲ್ವಾ ಅಂತ.
ಹ್ಮ್ ಹ್ಮ್ ಹೌದು.
ನನಗೆ ಒಂದೊಂದ್ಸರಿ ಆ ಪ್ರಶ್ನೆ ನನಗೆ ಕಾಡ್ತಾ ಇದೆ,
ಹ್ಮ್ ಹ್ಮ್
ನನಗೆ ಕಾಡ್ತಾ ಇದೆ.
ಹ್ಮ್
ಇಲ್ಲ, ನನಗೇನೋ ತಪ್ಪು ಆಲೋಚನೆ ಬರ್ತಾ ಇದೆಯಾ? ಇಲ್ಲ, ಆಲೋಚನೆ ಕರೆಕ್ಟಾಗಿದೆ ಸರ್. ಅರ್ಥ ಮಾಡ್ಕೋಬೇಕು ಅಂದರೆ ಭಗವಂತ ಒಂದು ಫುಲ್ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ ನನಗೆ.
ಹ್ಮ್ <laughs> ಫುಲ್ ಪ್ಯಾಕೇಜ್.
ನಾನು ಕುಟುಂಬಕ್ಕೆ ಸೀಮಿತನಾಗಿಲ್ಲ, ಸ್ನೇಹಿತರಿಗೆ ಸೀಮಿತನಾಗಿಲ್ಲ, ಇಂಡಸ್ಟ್ರಿಗೆ ಸೀಮಿತವಾಗಿಲ್ಲ, ರಾಜಕಾರಣಕ್ಕೆ ಸೀಮಿತವಾಗಿಲ್ಲ, ಎಲ್ಲದಕ್ಕೂ ಸೀಮಿತವಾಗಿದ್ದೀನಿ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಸೊ ಎಲ್ಲದಕ್ಕೂ ಸ್ಪಂದಿಸುವಾಗ ಎಲ್ಲ ಥರ ಜನ ನನ್ನ ಹತ್ರ ಬರ್ತಾರೆ,
ಕರೆಕ್ಟ್.
ನನಗೆಲ್ಲರೂ ಒಂದೇ.
ಹ್ಮ್
ಅವಾಗ ಏನಾಗುತ್ತೆ, ನಾನು ಜಾಸ್ತಿ ಸ್ನೇಹಿತರ ಜೊತೆ ಸ್ಪೆಂಡ್ ಮಾಡಿದಾಗ ಮನೆಯವರು ಮಿಸ್ ಮಾಡ್ತಾರೆ, ಅನ್ಕೋತಾರೆ ಏನಪ್ಪ 24 ಗಂಟೆ ಟೈಮ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ ಅಂತ ಅನ್ಕೋಬಹುದು.
ಅಲ್ಲಿರ್ತೀರಿ. ಕರೆಕ್ಟ್.
ಕೊಡ್ಬೇಕು.
ಸ್ನೇಹಿತರಿಗೆ ಸ್ವಲ್ಪ ನಾನು ಕಾಣಲಿಲ್ಲ ಅಂತ ಹೇಳ್ತೇನೆ, ಅವರು ಮಿಸ್ ಮಾಡ್ತಾರೆ. ಸೊ ಅಲ್ಲಿ ಗೆದ್ದಿದ್ದೀನಿ ಸರ್ ನಾನು.
ಅಷ್ಟೇ.
ಎಲ್ಲರ ಮನೆಗಳನ್ನೇ ಗೆದ್ದಂಥ ಒಂದು ಸಾಮಾನ್ಯ ಜೀವಿ ನಿಮ್ಮ Lahari Velu.
ಕರೆಕ್ಟ್ ಸರ್. ಎಲ್ಲ ಸರಿ, ವೇಲುವರು ಎಲ್ಲ ಕಡೆಯನ್ನು ಸಲ್ಲುವಂತ ವೇಲು. ಆದ್ರೆ ರಾಜಕಾರಣದಲ್ಲಿ ಸಲ್ಲಬೇಕು ಅನ್ನೋದು ಬಹಳಷ್ಟು ಜನಗಳಿಗೆ ಆಸೆ. ರಾಜಕಾರಣದ ಬಗ್ಗೆ ನೀವು ಮಾತಾಡ್ತಾನೆ ಇರ್ತೀರಿ, ಹೊರ ನಿಂತ್ಕೊಂಡು ಯಾವ ಪಕ್ಷದವರಾಗಿರ್ಲಿ ನೇರವಾಗಿ ಮಾತಾಡ್ತೀರಿ, ನಿಷ್ಠುರ ಕಟ್ಕೊಂಡಿದ್ದೀರಿ, ಇರೋದನ್ನ ಅಂದ್ಬಿಡ್ತೀರಿ. ಅಲ್ಲಿ ಎಲ್ಲಿ ಭ್ರಷ್ಟತೆ ಕಾಣ್ತಾ ಇದೆ ಅದು ಹೇಳೋದು ವೇಲುವರ ನೇರ ಮಾತು. ಆದ್ರೆ ಯಾಕೆ ರಾಜಕಾರಣದಲ್ಲಿ ವೇಲುವರು ನಿರಂತರವಾಗಿ ನಿಲ್ಲೋದಕ್ಕಾಗಲಿಲ್ಲ, ಅಥವಾ ರಾಜಕಾರಣ ಈಗಿನ ರಾಜಕಾರಣ ಬೇಡ ಅಂತ ಅನಿಸ್ತದೆ?
ಸರ್, ರಾಜಕಾರಣ ಬೇಡ ನನಗೆ ಇಷ್ಟ ಹೇಳೋದೇ ಇಲ್ಲ. ನಾನು ಆಶಾವಾದಿ ಸರ್, ನಿರಾಶಾವಾದಿ ಅಲ್ಲ, ನಿಷ್ಠೂರವಾದಿ.
ಓಕೆ. ಹೌದು.
ವ್ಯಾಧಿಗಳಿಟ್ಕೊಂಬಂದಿಲ್ಲ. ಇದು ಘಂಟಾಘೋಷವಾಗಿ ಹೇಳ್ತೀನಿ ರಾಜಕಾರಣ ಅಂತ ಬಂದಿಟ್ಕೊಂಡು ನೋಡಿ, ಇಷ್ಟೊತ್ತು ಧ್ವನಿ ಸಂಗೀತ ಕ್ಷೇತ್ರ ಹಿಂಗಿತ್ತು, ರಾಜಕಾರಣ ಅಂತ ಇಟ್ಕೊಂಡು ನೋಡಿ ನನ್ನ ಧ್ವನಿ ಓಪನ್ ಆಗೋಯ್ತು ಇವಾಗ, ಧ್ವನಿ ಪೆಟ್ಟಿಗೆ.
ಯಾಕಂದ್ರೆ ಎಲ್ಲದೂ ಸಂದಿದೆ, ಸಲ್ತಾ ಇದೆ. ಆದ್ರೆ ರಾಜಕೀಯದಲ್ಲಿ ವೇಲುವರ ನೇರವಾದ ಮಾತುಗಳೇ ಅವ್ರನ್ನ ತಡೆ ಹಿಡಿತಾ ಇದೆಯಾ ಅಂತ.
ಅದು ಒಂದು ಕಾರಣ ಇರ್ಬೋದು ಸರ್. ನನಗೆ BJP ಪಕ್ಷ ಸೇರಿದಾಗ ಭಾಳ ಸ್ನೇಹಿತರು, ಪತ್ರಿಕಾ ಮಿತ್ರರು, ಹಿರಿಯ ಪತ್ರಿಕಾ ಮಿತ್ರರು, IAS officers, Vittal Murthy ಸಾಹೇಬರು ಎಲ್ಲ ಹೇಳಿದ್ರು, ನನ್ನ ವೇಲುಗೆ ರಾಜಕಾರಣ ಬೇಕಾ?
ಹೌದು. ಬೇಕಾ? ಎಸ್.
ಅವ್ರು ರಾಜಕಾರಣ ಮಾಡಿ ಅವರು ₹1 ಮಾಡಲ್ಲ, ಇಲ್ಲೇ ಇಷ್ಟು ನಿಷ್ಠಾವಂತರಾಗಿದ್ದಾರೆ, ಅಲ್ಲಿ ಅದೆಲ್ಲ ಮಾಡಲ್ಲ. ಕೊಳುಕು ಅಲ್ಲಿ ಅಂದರೆ ಕೆಲವರು ಕೊಳುಕಲ್ಲಿ ಕೊಳುಕಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಅವ್ರು ನಿಮ್ಮಿಂದ ಇರಬೇಕು, ನೀವು ಅವ್ರ ಹಿಂದೆ ಇರೋಕ್ಕಾಗಲ್ಲ ವೇಲು.
ಹೌದು.
ಓಪನ್ ವೇದಿಕೆಯಲ್ಲಿ ಹೇಳಿದ್ದಾರೆ ಸರ್ ವಿಠಲ್ ಮೂರ್ತಿ ಸಾಹೇಬರು ಗಾಂಧಿ ಭವನದಲ್ಲಿ. ಇವತ್ತಿಗೂ ರೆಕಾರ್ಡ್ ಇದೆ ಅದು. ನಾನು ನೋಡ್ಬಿಟ್ಟಿದ್ದೀನಿ. ನಿಮ್ಗೆ ಯಾಕೆ ರಿಟೈರ್ಡ್ ಆದ್ಮೇಲೆ ನಾನು ಓಪನ್ ಆಗಿದ್ರು ಅವರು.
ಕರೆಕ್ಟ್, ಬೇಕಿರ್ಲಿಲ್ಲ.
ಇಲ್ಲ ಸಾಹೇಬ್ರೆ, ಹಂಗೇನಿಲ್ಲ, ನನಗೊಂದು ದುಗುಡ, ಆತಂಕ, ಒಂದು ಪ್ರೀತಿ, ಅದ್ರ ಬಗ್ಗೆ ಏನೋ ಒಂದು ಅಸೂಯೆನೂ ಇದೆ. ಏನು ಅಸೂಯೆ ಅಂತಂದ್ರು. ರಾಜಕಾರಣದಲ್ಲಿ ಇರೋರೆಲ್ಲ ಕೆಟ್ಟರು ಅಂತ ನಾನು ಹೇಳ್ತಾ ಇಲ್ಲ ಸರ್. ಮೌಲ್ಯಗಳಿಟ್ಕೊಂಡು ರಾಜಕಾರಣ ಮಾಡಿ ಮೌಲ್ಯದಲ್ಲೇ ಹೋದಂಥ ರಾಜಕಾರಣಿಗಳಿದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಇದ್ದಾರೆ. ಹೌದು ಹೌದು.
ಬಟ್ ಮೌಲ್ಯಗಳು ಕಳ್ಕೊಂಡ್ಬಿಟ್ಟಿದ್ದಾರೆ ಈ ರಾಜಕಾರಣದಲ್ಲಿ. ನೀವು ನೋಡ್ತಾ ಇದ್ದೀರಾ, ನೀವು ಒಂದು IAS officer ಆಗಿದ್ಕೊಂಡು ನಿಮಗೆ, ನೀವು ನನಗೆ ಹೇಳ್ಬಿಟ್ರಿ ಕರೆಕ್ಟು ಸಾಹೇಬ್ರೆ, ನೀವೇ ಹಿಂಗೆ ಹೇಳ್ಬಿಟ್ರೆ ಇವಾಗ ನಾವು ಹೋಗ್ಬೇಕು ಅಂತಿದ್ದೀವಿ, ನನ್ನ ಬಗ್ಗೆ ಪ್ರೀತಿ ತಲೆ ಹಾಕ್ ನೀವು ಹೇಳಿದ್ರೆ ನಾನು ಒಪ್ಕೊಂಡ್ಬಿಡ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ. ಯುವಕರಿಗೆ ನಾವು ರಾಜಕಾರಣಕ್ಕೆ ಹೋಗಿ ಅಂತ ನೀವು ಹೇಳದೇ ಇದ್ರೆ ನಮ್ಮ ದೇಶ ಛಿದ್ರ ಛಿದ್ರ ಆಗ್ಬಿಡುತ್ತೆ. ಯಾಕಂದ್ರೆ ಇದು ಕೆಲವ್ರ ಕೈಲಿ ಮಾತ್ರ ಸಿಕ್ಕಾಕ್ಬಿಟ್ಟಿದೆ ರಾಜಕಾರಣ ಅನ್ನೋದು, ಈ ಪವರ್ ಅನ್ನೋದು, ಹಣ ಅನ್ನೋದು, ಪ್ರಧಾನ ಕೇಂದ್ರ ಕಚೇರಿಗಳು, ಪ್ರಧಾನ ಕಚೇರಿಗಳು ಕೆಲವು ಕುಟುಂಬಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕರೆಕ್ಟ್.
ಅವ್ರೇನ್ ಮಾಡ್ತಾ ಇದ್ದಾರೆ? ಆಳುವವರು, ಆಳಿಸಿಕೊಳ್ಳುವವರು. ಯಾರು ಆಳುವವರು? ಆ ಕುಟುಂಬಗಳು. ಆಳಿಸಿಕೊಳ್ಳುವವರು ಯಾರು? 140 ಕೋಟಿ ಜನ.
ಜನ.
ಮತ್ತೇನು ಎಲೆಕ್ಟ್ ಮಾಡೋರು ನಾವೇ.
ಹ್ಮ್ ಹ್ಮ್
ಎಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಇವರಿಗೆ ಪಾರ್ಲಿಮೆಂಟ್ ಕಳಿಸೋದು ಮತ್ತು ವಿಧಾನಸೌಧ ಕಳಿಸೋದು ಯಾರು?
ಹ್ಮ್ ಸಾಮಾನ್ಯ ಜನ.
ಸಾಮಾನ್ಯ ಜನ, ನೀವು ನಾವೇ.
ಹೌದು.
ಕಳಿಸಾದ್ಮೇಲೆ ಅವ್ರಿಗೆ ನಮಸ್ಕಾರ ಸಾಹೇಬ್ರೆ ಅಂತ ಹೇಳ್ಬೇಕಾಗಿರೋದು ನಾವೇ.
ಹ್ಮ್.
ಅವ್ರ ಹತ್ರಕ್ಕೆ ಹೋಗಿ ಬಿಟ್ಕೊಳ್ಳಲ್ಲ ನಮ್ಮನ್ನ.
ಕೆಲಸ ಕಲ್ದಾಡ್ಬೇಕು. ಹ್ಮ್
ಯಾವ ಯಾವ ಧರ್ಮ ಸರ್ ಇದು?
ಹ್ಮ್ ಹ್ಮ್
ಎಷ್ಟು ಅಕ್ರಮಗಳಿವ್ರದ್ದು, ಎಷ್ಟು ಕಬ್ಜಾಗಳು, ಎಷ್ಟು ಸುಳ್ಳು, ಸುಳ್ಳಿನ ಕಂತೆ, ದೌರ್ಜನ್ಯಗಳು. ರಾಜಕಾರಣಕ್ಕೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ, ನಿಮ್ಮ ಇದು ಸೀಟ್ಗಳಿಗೋಸ್ಕರ 140 ಕೋಟಿ ಜನನ್ನ ನೀವು ಬಲಿ ಕೊಡ್ತೀರಲ್ಲ.
ಹ್ಮ್
ಇರೋದು ನೀವು ಎಲ್ಲ ಎಲ್ಲ ಪಕ್ಷದಲ್ಲಿ, ಅಂದರೆ ನಾನು ಒಳ್ಳೆಯವ್ರು ಬಿಟ್ಟು ಹೇಳ್ತಾ ಇದ್ದೀನಿ ಸರ್, ಮತ್ತೆ ಹೇಳ್ತೀನಿ, ಎಲ್ಲ ತೆಗೆದಾಕ್ಬಿಟ್ಟು ಎಷ್ಟು ಫ್ಯೂ ಲ್ಯಾಕ್ಸ್ ಇರ್ಬೋದು ಸರ್ ರಾಜಕಾರಣಿಗಳು, 20 ಲಕ್ಷ ಜನ ಇರ್ಬೋದು ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ.
ಹೌದು. ಹ್ಮ್ ಹೌದು ಹೌದು. ಹ್ಮ್. ಅಷ್ಟೇ.
20 ಲಕ್ಷ ಜನ ನೀವು ಚೇಲಗಳು, ಬಕೆಟ್ಗಳು, ಚೆಂಬುಗಳು ಏನೇನು ಇದೆಯಲ್ಲ ಅವ್ರಿಗೆ, ಅವನ್ನೆಲ್ಲ ಸೇರಿ 140 ಕೋಟಿ ಜನ ರಕ್ತ ಇಡ್ತಾ ಇದ್ದೀರಿ ನೀವು.
160 <laughs> ಹ್ಮ್. ಎಲ್ಲ ಸೇರಿ ಎಲ್ಲ ಸೇರಿ. ಹ್ಮ್.
ಈ ಚೇಂಜ್ ಬೇಡವಾ?
ಬೇಕು.
ಹಿಂಗೆ ಬೇಡ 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 ಅಂತೆಲ್ಲ ಬಿಟ್ಕೊಂಡು ಹೋಗ್ತಾ ಇದ್ರೆ ಇನ್ನು ನಮ್ಮ ಕಥೆ ಏನಾಗುತ್ತೆ?
ಹೌದು ಹೌದು. ನಿಜ.
ಯಾರೋ ಧ್ವನಿ ಎತ್ತು ಹೋಗ್ಬೇಕಲ್ಲ ಸರ್. ನಿಮ್ಗೊಂದು ಪ್ರಾಬ್ಲಮ್ ಇದೆ ಅಂದರು, ಏನು ಸರ್ ಅಂತ, ನೀವು ನೇರ, ಹ್ಞೂ ಸರ್ ನಾನು ಅದಕ್ಕೆ ಹೋಗಿದ್ದೀನಿ. ಇನ್ನೊಂದು ಪ್ರಾಬ್ಲಮ್ ಇದೆ, ನಿಮ್ಮ ಮನೇಲಿ ಯಾರು ದುಡ್ಡು ಮಾಡಲ್ಲ, ದುಡ್ಡು ಕೊಡಲ್ಲ ನೀವು.
ಹೌದು.
ಹ್ಞೂ ಸರ್, ಪ್ರಾಬ್ಲಮ್ ಅಲ್ಲ ಸರ್, ಅದು ರಕ್ತಕ್ಕೆ ಬಂದಿದೆ. ವೇಲು ನೀವು ನಿಷ್ಠುರವಾದಿ ಅಂದರು.
ಹ್ಮ್ ಹ್ಮ್.
ಹ್ಞೂ ಸರ್, ನಾನು ನಿಷ್ಠುರವಾದಿ. ಈ ಮೂರು ಕ್ಯಾಲಿಬರ್ ಇರೋರಿಗೆ ಪವರ್ ಕೊಡಲ್ಲ ರೀ ರಾಜಕಾರಣದಲ್ಲಿ ಅಂದರು.
ಹೌದು.
ಅದು ಪ್ರೂವ್ ಆಯಿತು, ಆಯಿತು, ಪರವಾಗಿಲ್ಲ.
ನಿಜ.
ಇವತ್ತಿಲ್ಲ ನಾಳೆ ಮೋದಿ ಸಾಹೇಬರು ನಮ್ಮ ಪ್ರಧಾನಮಂತ್ರಿಗಳು ಯಾವ ರಾಜಕಾರಣ ಬ್ಯಾಕ್ ಬೋನಿಂದ ಬಂದಿದ್ದಾರೆ ಸರ್?
ಯಾವುದಿಲ್ಲ.
ಯಾವ ಶ್ರೀಮಂತಿಕೆಯಿಂದ ಬಂದಿದ್ದಾರೆ ಸರ್?
ಹೌದು, ಹಿಂಗಿಂದಲೇ ಬರುವಂತ ಪಾಪ.
ಅಲ್ವಾ?
ಹೌದು
ಒಂದು IAS ಇಲ್ಲ ಮನೆಯಲ್ಲಿ, ಒಂದು IPS ಇಲ್ಲ, ಒಂದು ಎಂಥದ್ದು ಇಲ್ವಲ್ಲ ಸರ್?
ಹೌದು
ಬಂದಿದ್ರಲ್ಲ 3 ಸಲ ಪ್ರಧಾನಮಂತ್ರಿ ಯಾರು?
ಹೌದು.
ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳ್ತಾ ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ನೋ.
ನಾನು ಒಂದು ಉತ್ತಮ ರಾಜಕಾರಣಿಯಾಗಿ ದೇಶಕ್ಕೆ ಬಂದಿರಲ್ಲ, Exactly sir.
ಕರೆಕ್ಟ್. ಬರ್ಬೋದು. ಉದಾಹರಣೆ ಅವರೇ ಇದ್ದಾರೆ. S.
ಆ ರೀತಿ ಅದೇ ಇಟ್ಕೊಂಡ್ಬಂದಿದ್ದೆ ನಾನು. ನಾನು ಯಾಕೆ ಬಂದಿದ್ರೆ ಬಡವರು ನೋವನ್ನು ನಾನು ಉಂಡವನು ಸರ್. ಆ ಬಡವ್ರ ನೋವು ಇವಾಗ ಹೇಳ್ತಾರಲ್ಲ, ಒಂದು ಸೀಟ್ಗೋಸ್ಕರ, ಅಂದರೆ ಒಂದು ಸ್ಕೂಲ್ ಸೀಟ್ಗೋಸ್ಕರ, ಮತ್ತೆ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಏನು ಪರಿಸ್ಥಿತಿ ಇದೆ, ಮತ್ತೊಂದು ಮಗದೊಂದು ರಸ್ತೆಗಳಿದೆಲ್ಲ ಅದು ಕಣ್ಣಲ್ಲಿ ನಾವು ನೋಡ್ತೀವಿ ಸರ್.
ಹೌದು. ನೋಡ್ತಾ ಇದ್ದಾರೆ. ಹೌದು ವಾಸ್ತವ. ಹೌದು.
ಹೊಟ್ಟೆ ಉರಿತದೆ, ಹೊಟ್ಟೆ ಉರಿಯುತ್ತೆ.
ಹ್ಮ್
ಆಮೇಲೆ ಈ ಲೂಟಿಗಳು ಮಾಡೋದು ಏನು, ಲಕ್ಷಾಂತರ ಕೋಟಿಗಳು ಲೂಟಿ, ಕೋಟಿಗಳು ಲೂಟಿಗಳು.
ಹ್ಮ್ ಹ್ಮ್. ಎಲ್ಲೋ ಹೋಗಿ.
ಒಬ್ಬರು ಲೂಟಿ ಮಾಡಿ ಒಂದು ಜೈಲ್ಗೆ ಹೋಗಿ ಬಂದ ಅಂತಂದ್ರೆ, 6 ತಿಂಗಳು ಹೋಗಿದ್ರೆ ಅಷ್ಟೇ ಅಲ್ವಾ?
ಹ್ಮ್ ಹ್ಮ್. ಮುಗೀತು.
1 ಲಕ್ಷ ಕೋಟಿ ಮಾಡಿದ್ರೆ 6 ತಿಂಗಳು ಹೋಗೋದು, 2 ಲಕ್ಷ ಕೋಟಿ ಮಾಡಿ ಮ್ಯಾಕ್ಸಿಮಮ್ 1 ವರ್ಷ ಅಲ್ವಾ?
ಹ್ಮ್. ಹೋಗ್ಬರೋಣ ಬಿಡು.
ಕಾಂಪಿಟೇಷನ್ ಬಿಟ್ವೀನ್ ಲಂಚ ಅವತಾರ
ಲಂಚ ಅಂತಾರೆ. ನಿಜ.
ಇದೆಲ್ಲ ನೋಡಿ ಸರ್, ರೊಚ್ಚಿಗೆ ಇರ್ಬಿಟ್ಟು. ಆಮೇಲೆ ಕೆಲವು ರಾಜಕಾರಣಿಗಳು ಇಂಥವ್ರು ಅಂತವ್ರು ಅಂತ ಹೇಳಲ್ಲ ನಾನು, ಬೇಡ. ನಾನು ಹತ್ತಿರದಿಂದ ನೋಡಿ, ನನಗೆ ಕೊಡೋ ಮರ್ಯಾದೆ ಬೇರೆ, ಒಬ್ಬ ಬಡವ ಬಂದರೆ ಕೊಡೋ ಮರ್ಯಾದೆ ಬೇರೆ.
ಹೌದು.
ಒಬ್ಬ ಕೈಲಾಗದಿರೋ ಬಂದು ಕೊಡೋ ಮರ್ಯಾದೆ ಬೇರೆ. ಅರೆ, ನನ್ನ ಸಮಾಜದಲ್ಲಿ ಒಂದು ಗೌರವ ಇದೆ, ಹೆಸರಿದೆ ಅಂದ್ಬಿಟ್ಟು ನನಗೆ ಚೆನ್ನಾಗಿ ಮಾತಾಡ್ತೀನಿ, ನನ್ನ ಸ್ನೇಹಿತರಾಗ್ಬಿಟ್ಟು. ನಾನು ಅಬ್ಸರ್ವರ್ ಸರ್, ಒಳ್ಳೆ ಅಬ್ಸರ್ವರ್ ನಾನು. ಅದೇ ಆ ಬಳುವ ಬಂದಾಗ ನೀವು ಅವ್ರು ಕೇರ್ ಮಾಡಲಿಲ್ವಲ್ಲ, ಇವ್ರದ್ದು ಅಹಮ್ಮು ಅಹಂಕಾರಗಳು ನಾನು ಭಾಳ ಗ್ರಹಿಸ್ತೀನಿ ಸರ್.
ಅಲ್ವಾ?
ಇದಕ್ಕೆಲ್ಲ ಮನೆ, ಇದಕ್ಕೆಲ್ಲ ನಾಂದಿ ಆಡಬೇಕು. ನಾಂದಿ ಆಡೋಕ್ಕೆ ನಾವು ಹೋಗದೇ ಇರೋ ರಾಜಕಾರಣಕ್ಕೆ ಆಗಲ್ಲ.
ಬಹುಶಃ ಎಲ್ಲ ಪಕ್ಷದಲ್ಲೂ ಇದೆ, ಈ ತರ ಇದ್ದಾರೆ.
ಎಲ್ಲ ಪಕ್ಷದಲ್ಲೂ ಇದೆ, ಇಲ್ಲ ಅಂತಲ್ಲ ಸರ್, ಎಲ್ಲ ಪಕ್ಷದಲ್ಲೂ ಇದೆ.
ಇದೆ.
ಇದು ಮಹಾ ಅವಾಗೆಲ್ಲ ಹೇಳೋರು ದೊಡ್ಡ ರೋಗ ಅನ್ನೋರು, ಮಹಾವ್ಯಾಧಿ, ಇದಕ್ಕೆ ಮದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮದ್ದಿಗೆ ಇದಕ್ಕೆ ಕಡಿವಾಣ ಹಾಕ್ಬೇಕು ಸರ್. ಹಾಕದೇ ಇದ್ರೆ ಖಂಡಿತ ನಾವು ನಮ್ಮ ಭಾರತ ದೇಶದಲ್ಲಿ ಯಾವ ಸ್ಟೇಟ್ನಲ್ಲೂ ನೆಮ್ಮದಿ ಇರಲ್ಲ. ಯಾವ ಸ್ಟೇಟ್ನಲ್ಲೂ ಕೂಡ, ಯಾವುದೇ ರಾಜ್ಯ ಇರ್ಬೋದು, ಇಡೀ ಭಾರತ ದೇಶದಲ್ಲಿ ಯಾವ ಜನರು ನೆಮ್ಮದಿಯಾಗಿ ಬದುಕಕ್ಕಾಗಲ್ಲ, ಶಾಂತಿಯುತವಾಗಿರೋಕ್ಕಾಗಲ್ಲ, ಮತ್ತು ಬಡವರು ಮೇಲೆ ಬರೋಕ್ಕಾಗಲ್ಲ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.